ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ. ಕರ್ನಾಟಕ ರಾಜ್ಯಾದ್ಯಂತ SKDRDP Shri ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಒಂದು ನಕಲಿ ಸಂಸ್ಥೆ ಮುಖಾಂತರವಾಗಿ ಬಡ್ಡಿ ದಂಧೆ ನಡೀತಾ ಇದೆ. ಇದರ ವಿರುದ್ಧವಾಗಿ ಮಹೇಶಣ್ಣ ಹಾಗೂ ತಂಡ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಲೇ ಬರ್ತಾ ಇದ್ದೀವಿ. ಇದರ ಮಧ್ಯೆಯಲ್ಲಿ ಒಂದಿಷ್ಟು ಜನ ಹೇಳ್ತಾ ಇದ್ರು ಅವರು ಹುಚ್ಚು, ಅವ್ರ ತಲೆ ಸರಿ ಇಲ್ಲ, ಅದಕ್ಕೋಸ್ಕರನೇ ಯಾವುದೇ ಒಂದು ದಾಖಲೆ ಕೊಡದೆ ಬಡ್ಡಿಗೆ ದುಡ್ಡು ಕೊಡ್ತಾ ಇದಾರ ಅಂತ. ಆದ್ರೆ ಹಿಂದೆ ಅದು ಅವರ ಮುಂದಿನ ಮುಖವಾಡ ಮಾತ್ರ ನೀವು ನೋಡಿರೋದು, ಹಿಂದಿನ ಮುಖವಾಡ ಯಾರು ನೋಡಿರಲ್ಲ. ಆದ್ರೆ ಇವಾಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಒಂದು ಎರಡು ದಿನ ಹಿಂದೆ ತುಮಕೂರು ಕಡೆ ಒಂದು ಆತ್ಮಹತ್ಯೆ ಮಾಡಿದ್ರು ಸಾಲಬಾಧೆಯಿಂದಾಗಿ. ಇವತ್ತು ನಿನ್ನೆ ಅಂದ್ರೆ 18/9/2024 ಮಂಡ್ಯದಲ್ಲಿ ಒಂದು ಆತ್ಮಹತ್ಯೆಯನ್ನು ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದಕ್ಕೆಲ್ಲ ಕಾರಣ SKDRDP. ಆದ್ರೆ ಅಲ್ಲಿ ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ. ಯಾರು ಹಣ ಕಲೆಕ್ಷನ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಈ SKDRK ಅವರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ. ಅವರ ಮೇಲೆ ಎಲ್ಲ ಪ್ರಕರಣ ದಾಖಲು ಮಾಡ್ಬೇಕಾಗಿರೋದು SKDRDP ಅಧ್ಯಕ್ಷರು ಯಾರಿದ್ದಾರೆ, ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರು ಯಾರಿದ್ದಾರೆ, ಡಾಕ್ಟರ್ virendra hegde ರಾಜ್ಯಸಭಾ ಸದಸ್ಯರು, ಅವರ ಮೇಲೆ ಪ್ರಕರಣ ದಾಖಲು ಮಾಡ್ಬೇಕಂತ ಈ ಮೂಲಕ ಕೇಳ್ಕೊತೇವೆ. ಅದು ಅಲ್ಲದೆ ಹರಿಶ್ಚಂದ್ರ ಅವರೇ, ತಾವು ಹೇಳ್ತಾ ಇದ್ದೀರಾ, ತಾವು ಮಾಡ್ತಾ ಇದ್ದೀರಾ, ನಮ್ಮ ಹೋರಾಟಗಾರರ ಮೇಲೆ ಕಡಿಮೆ ಅಂದ್ರೆ 60 ಕೋಟಿ ಮಾನನಷ್ಟ ಹಾಕಿದ್ದೀರಲ್ಲ ಕೇಸು, ಇನ್ನೂ ಹಾಕಯ್ಯ, ಇನ್ನೂ ಹಾಕು, ನೀನು ಎಷ್ಟು ಬೇಕಾದ್ರೂ ಹಾಕು ನೀನು, ಅದಕ್ಕೆಲ್ಲ ನಾವು ತಲೆ ಬಗ್ಗಿಸುವವರು ಅಲ್ಲ, ನಾವು ಭಯ ಬೀಳುವವರು ಅಲ್ಲ. ನೀವು ನಿಮ್ಮ ಹೆಸರೆತ್ತಬಾರ್ದು. ನಿಮ್ಮ ಹೆಸರೆತ್ತಿ ಏನಾಗುತ್ತೆ? ನೀವು ಮಾಡಿರೋ ತಪ್ಪನ್ನು, ನೀವು ಮಾಡಿರೋ ಅನ್ಯಾಯವನ್ನು, ದೇಶ ಲೂಟಿ, ದೇಶದ್ರೋಹಿ ಕೆಲಸವನ್ನು ನಾವು ಹೇಳ್ಬಾರ್ದಾ? ಹೇಳ್ಬಾರ್ದಾ? ಕಾನೂನು ಚೌಕಟ್ಟಲ್ಲಿ ಹೋದ್ರೆ ಅಲ್ಲಲ್ಲಿ ಸ್ಟೇ ತರ್ತಾ ಇದ್ದೀರಾ. ಇಲಾಖೆಗೆ ಹೋದ್ರೆ ಆ ಇಲಾಖೆ ಅಧಿಕಾರಿನೆಲ್ಲ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದೀರಾ, ರಾಜಕೀಯ ವ್ಯಕ್ತಿಯನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದೀರಾ ಅಲ್ವಾ? ಇವಾಗ ಆದಷ್ಟು ಬೇಗ ವೀರೇಂದ್ರ ಹೆಗ್ಗಡೆ ಇದಕ್ಕೆ ಉತ್ತರ ಕೊಡಬೇಕು. ಇದಕ್ಕೆ ಈ ಕರ್ನಾಟಕ ರಾಜ್ಯದಲ್ಲಿ ಆಗಿರುವಂತ 6ರಿಂದ 7 ಸಾವಿರ ಕೋಟಿ ಜನ ಸತ್ತಿದ್ದಾರೆ. ಅದಕ್ಕೆಲ್ಲ ನೇರ ಹೊಣೆಗಾರರು ಡಾಕ್ಟರ್ virendra hegde ಆಗಿರುತ್ತೆ. ಅಣ್ಣಪ್ಪ ಸ್ವಾಮಿಯ, ಮಂಜುನಾಥ ಸ್ವಾಮಿಯ ಸತ್ಯ ಎಂದು ಇವಾಗ ಗೊತ್ತಾಗ್ತಾ ಇದೆ. ಯಾವಾಗ್ಲೂ ಹೇಳ್ತಾ ಇದ್ರು ಮಹೇಶಣ್ಣ, ಅದು ಅಣ್ಣಪ್ಪ ಸ್ವಾಮಿ ನೋಡ್ಕೊಂಡೇ ನೋಡ್ಕೊಳ್ತಾನಂತ. ಅದೇ ತರ ಇವ ಅವರ ಅವತಾರ ಪ್ರಾರಂಭ ಆಗಿದೆ. ನಿಮ್ಮಿಂದ ಇನ್ನು ಇದು ಕಟ್ಟಾಕ್ಲಿಕ್ಕೆ ಆಗಲ್ಲ. ನೀವು ಈಗಾಗಲೇ ಹೋಗಿದ್ರಂತೆ ಅಲ್ಲ, ನಿನ್ನೆ ಮೊನ್ನೆಯಿಂದ ಅಲ್ಲ, ಅಲ್ಲಿ MLA ಅವರನ್ನು MLA ಮಾತಾಡಿಸಿ ಅವ್ರನ್ನ ಡೀಲ್ ಮಾಡಿಸೋಣ, ಮಾಧ್ಯಮರು ಮಾತಾಡ್ಸೋಣ ಅಂತ. ಮಾಧ್ಯಮರೆಲ್ಲ ನಿಮ್ಮ ಮಾತು ಕೇಳ್ಕೊಂಡಿರುವಲ್ಲ, ಅವ್ರಿಗೆ ಗೊತ್ತು ಸತ್ಯಾಸತ್ಯ ಏನಂತ. ಆ MLA ಅವರಿಗೆ ಸತ್ಯಾಸತ್ಯ ಘಟನೆ ಏನಂತ ಗೊತ್ತಾದಕ್ಕೆ ಅವ್ರು ಹೇಳಿರೋದು, ಯಾರು ಹೇಳಿಬಿಟ್ಟು ಹೇಳಿರೋದಲ್ಲ. ಈ ಮೂಲಕ ನಿಮಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ಜನರಿಗೆ ಹೇಳ್ತೀವಿ, ಎಚ್ಚೆತ್ತುಕೊಳ್ಳಿ, ಬಡ್ಡಿ ದಂಧೆ ನಿಲ್ಲಿಸಿ. ಪಾಸ್ ಪುಸ್ತಕ ನಾವು ಹೇಳ್ತಾ ಇದೀವಲ್ಲ, ನಿಮ್ಮ ಸಂಘಕ್ಕೆ ಕೊಟ್ಟಿರೋದ ಪಾಸ್ ಪುಸ್ತಕ ಕೇಳಿ, ಯಾವ ಬ್ಯಾಂಕಿಂದ ನಿಮಗೆ ಹಣ ಬರ್ತಾ ಇರೋದು ಅದ್ರ ಸ್ಟೇಟ್ಮೆಂಟ್ ಕೇಳಿ, ಆ ನಂತರ ಕಟ್ಟಿ. ಅಲ್ಲವರು ಯಾವುದೇ ಕಟ್ಟಬೇಡಿ. ಅದು ಅಲ್ಲದೆ ನಾ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು, ಅಲ್ಲ ಕೇಂದ್ರ ಸರ್ಕಾರದಿಂದ ಹಿಡಿದು, RBI ಆಗ್ಲಿ, ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡಿದ್ದೀನಿ, ಈ ವಿಷಯನ ಪ್ರಸ್ತಾಪನೆ ಮಾಡಿದ್ದೀನಿ. ನಕಲಿ ಈ ತರ ಜನ ಸಾಯಿಸ್ತಾ ಇದ್ದಾರೆ, ಈ ತರ ಸತ್ತಿದ್ದಾರೆ, ತನಿಖೆ ಮಾಡಿ ಅಂತ.
ಮಂಡ್ಯ DCಗೂ ಹಾಕಿದೀವಿ, ಮಂಡ್ಯ SPಗೂ ಹಾಕಿದೀವಿ. ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳಿ, ಪ್ರತಿಯೊಬ್ಬರು ತನಿಖೆ ಮಾಡಿ, ತನಿಖೆ ಮಾಡಿ ಸತ್ಯವನ್ನು ಹೊರಗೆ ತನ್ನಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ. ನೋಡಿ ಹರಿಶ್ಚಂದ್ರ ಅವರೇ, ನಿಮಗೋಸ್ಕರ ಮಾಡ್ತಾ ಇರೋದು ಇದು. ನೀವು ಮಾಡ್ತಿರೋ ಅನ್ಯಾಯವನ್ನು ಒಂದೊಂದು ರಿಪೋರ್ಟ್ನ ತೆಗಿತಾ ಇರೋದು, ಒಂದೊಂದು ಪ್ರತಿಯೊಂದನ್ನು ಎಲ್ಲೆಲ್ಲಿ ಇನ್ನೂ ಇದೆ, ನೀವು ಫೈಲ್ ತೋರಿಸ್ತೀನಿ ಎಷ್ಟು ಮಾಡ್ತಾ ಇದ್ದೀವಿ ಅಂತ. ನೀವೇನ್ ನಮ್ಮನ್ನ ಕಟ್ಟಾಕ್ಬೋದಂತಲ್ಲ, ನೀವೇನ ಕೋರ್ಟಿಗೆ ಹೋಗಿ ಒಂದು ಸ್ಟೇಟ್ ಒಂದು ನಮ್ಮ ಕಟ್ಟಿ ಹಾಕ್ಬೋದು, ಆಗಲ್ಲ ಸ್ವಾಮಿ. ನಿಮ್ಮ ಪೆನ್ನು ಪೇಪರ್ ಅಂತ ಮಾತ್ರ ನಿಮಗೆ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಲ್ಲ ನಾಳೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ನಿಮಗೆ ಶಿಷ್ಯ ಕೊಟ್ಟೇ ಕೊಡ್ತಾರಂತ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ.